ಈಗಾಗಲೇ ಸನ್ಮಾನ್ಯ ಜಗದೀಶ್ ಶೆಟ್ಟರ್ ಅವರು ವಿಚಾರನ ಹೇಳಿವ್ರು. ಯಾಕಂದ್ರೆ ಲೋಕಸಭಾ ನಾ ಚುನಾವಣೆ ನಿಂತಿದ್ದೀನಿ, ಈ ಚುನಾವಣೆ ತಾವೆಲ್ಲ ನನಗೆ ಆಶೀರ್ವಾದ ಮಾಡಬೇಕು. ನರೇಂದ್ರ ಮೋದಿ ಅವರು ಮೂರನೇ ಬಾರಿಗೆ ದೇಶದ ಪ್ರಧಾನಮಂತ್ರಿ ಆಗಬೇಕು, ಈ ದೇಶ ಗಟ್ಟಿಯಾಗಿ ಉಳಿಬೇಕಂದ್ರೆ ಭಾರತೀಯ ಜನತಾ ಪಾರ್ಟಿ ದೇಶದಲ್ಲಿ ಮತ್ತೆ ಬರ್ಬೇಕಂತೇಳಿ ಅವ್ರು ತಾವಂದ್ರೆ ಇವ್ ತಮಗೆ ಮನವಿ ಮಾಡ್ಕೊಂಡಾರ. ಅದಕ್ಕೆ ತಾವೆಲ್ಲರೂ 2014ರಿಂದ 19ರಲ್ಲಿ ಈಗ ನಡೆಯುವಂಥ ಚುನಾವಣೆಯಲ್ಲಿ ನರೇಂದ್ರ ಮೋದಿ ಅವರ ಈ ದೇಶದ ಪ್ರಧಾನಮಂತ್ರಿ ಆದ ನಂತರ ನಮ್ಮ ದೇಶ ಎಷ್ಟು ಗಟ್ಟಿಯಾಗಿತ್ತು ಅನ್ನೋ ತಾವೆಲ್ಲ ಪೇಪರಲ್ಲಿ ಟಿವಿಯಲ್ಲಿ ನೋಡ್ತೀರಿ. ಯಾಕಂದ್ರೆ ದೇಶ ಗಟ್ಟಿಯಾಗಿತ್ತಂದ್ರೆ ನಾವು ಗಟ್ಟಿಯಾಗಿರ್ತೀವಿ, ದೇಶಕ್ಕೆ ಅಭದ್ರತೆ ಆತಂದ್ರೆ ನಾವು ಅಭದ್ರತೆ ಆಗ್ತೀವಿ. ಅದಕ್ಕೆ ನಿಮ್ಗೆಲ್ಲ ಕೆಲವೊಂದು ದೇಶ ಒಳಗೆ ನೋಡ್ತಿರ್ತೀರಿ ಯಾವ ಥರ ಪರಿಸ್ಥಿತಿ. ಅದಕ್ಕೆ ನರೇಂದ್ರ ಮೋದಿ ಅವರು ಈ ಭಾರತ ದೇಶನ ಗಟ್ಟಿ ಮಾಡಲಿಕ್ಕೆ ಅವ್ರು ಪ್ರಧಾನಮಂತ್ರಿ ಆಗ್ಬೇಕು, ಅವ್ರು ಪ್ರಧಾನಮಂತ್ರಿ ಆಗ್ಬೇಕು, ಭಾರತ ದೇಶ ಗಟ್ಟಿ ಆಗ್ಬೇಕಂದ್ರೆ ನಿಮ್ಮೆಲ್ಲರ ಆಶೀರ್ವಾದದಿಂದ ಬೆಳಗಾವಿ ಲೋಕಸಭಾದಿಂದ ಸನ್ಮಾನ್ಯ ಜಗದೀಶ್ ಶೆಟ್ಟರ್ ಗೆದ್ದು ದಿಲ್ಲಿಗೆ ಹೋಗ್ಬೇಕಂತೇಳಿ ತಮ್ಮಲ್ಲಿ ಕೈ ಮುಗಿದು ಕಳಕಳಿಯಿಂದ ವಿನಂತಿ ಮಾಡ್ಕೋತೀನಿ. ಇದ್ರ ಜೊತೆಗೆ ತಾವೆಲ್ಲರೂ ಈ ಭಾಗದಲ್ಲಿರುವಂಥ ರೈತ ಬಾಂಧವರು ಎಲ್ಲರೂ ತಮಗಂದ್ರ ಕೆಲವೊಂದು ವಿಚಾರನ ಹೇಳ್ಬೇಕಾಗ್ತದೆ. ಯಾಕಂದ್ರೆ ಈಗ ಮೊನ್ನೆ ಎರಡು ಮೂರು ವಿಚಾರ ಇಡೀ ಕ್ಷೇತ್ರದಲ್ಲಿ ಚರ್ಚೆಗೊಳಗಾಗತ್ತಾವ. ಅಂದ್ರೆ ಮೊನ್ನೆ ಗೌರವಾನ್ವಿತ ಪ್ರಧಾನಮಂತ್ರಿ ಶ್ರೀ ನರೇಂದ್ರ ಮೋದಿ ಅವರು ಬೆಳಗಾವಿಗೆ ಬಂದಿರ. ಬೆಳಗಾವಿಗೆ ಬಂದಾಗ ಇಡೀ ಅರಭಾವಿ ಕ್ಷೇತ್ರದಿಂದ ನಾವೆಲ್ಲರೂ 750 ಗಾಡಿ ಮೊದಲ ಫಿಕ್ಸ್ ಮಾಡಿದ್ವು, ಎಲ್ಲರೂ ತಾವು ಬೆಳಗಾವಿಗೆ ಬರ್ಬೇಕಂತೇಳಿ. ಆ ಕಾರ್ಯಕ್ರಮ ಕ್ಯಾನ್ಸಲ್ ಮಾಡಿದ್ವು. ಗಾಡಿ ಕ್ಯಾನ್ಸಲ್ ಆದ್ಕೂಡಲೇ ಏನು ಚರ್ಚೆ ನಡೆದ ಕ್ಷೇತ್ರದೊಳಗೆ, ಗಾಡಿಯ ಕ್ಯಾನ್ಸಲ್ ಮಾಡ್ರು ಯಾಕ, MLA ಅವ್ರು ಏನು ಮಾಡತ್ತಾರು, ಹೆಚ್ಚು ಅಡ್ಡಾಡೋರ್ ಕ್ಷೇತ್ರದಾಗ ಅಂತೇಳಿ. ಅಂದ್ರೆ ಕಾಂಗ್ರೆಸ್ ಅವ್ರು ಹೆಂಗೆ ಬಿಡ್ತಾರಂದ್ರೆ ಹೆಚ್ಚು ಅಂದ್ರೆ ನಿಮ್ಗೆ ಗೊತ್ತಾತಲ್ಲ, ಏ ಅವರು ನಮ್ಗೆ ಆಧಾರ ತಗೋ ಅಂತ ಇಂತೆಲ್ಲ ಅವನು ಏನು ಕೈಲೇ ನಿಗೋದಿಲ್ಲ, ಹಿಂಗೆ ಸುಳ್ಳು ಹೇಳ್ಕೊತ ಹೋಗ್ತಾರೆ. ಅದಕ್ಕೆ ಆ ಗಾಡಿ ಕ್ಯಾನ್ಸಲ್ ಆದ್ಕೂಡಲೇ ಅದನ್ನ ಫುಲ್ ಹೇಳ್ಕೊತ ಅಡ್ಡಾಡ್ತಾರೆ. ನರೇಂದ್ರ ಮೋದಿ ಅವ್ರ ಕಾರ್ಯಕ್ರಮ ಗಾಡಿ ಕ್ಯಾನ್ಸಲ್ ಮಾಡ್ರು ಅಂದ್ರೆ ಏನಿರ್ಬೇಕಂತೇಳಿ. ಗಾಡಿ ಯಾಕೆ ಕ್ಯಾನ್ಸಲ್ ಮಾಡಿದಂದ್ರೆ 10 ಗಂಟೆಗೆ ತಾವೆಲ್ಲ ಜನ ಸ್ಟೇಜ್ ಒಳಗೆ ಇರ್ಬೇಕಂತೇಳಿ ಹೇಳಿದ್ರೆ ಸೆಕ್ಯೂರಿಟಿ ಭಾಳ ಇರ್ತದೆ. ಸಂಜೆಗೆ ಮೊದಲು ಸಂಜೆಗೆ 5 ಗಂಟೆ ಕಾರ್ಯಕ್ರಮ ಇತ್ತು ಬೆಳಗಾವಿದಾಗ, ನಾವೆಲ್ಲ ಬುಕ್ ಮಾಡಿದ್ದು. ಮತ್ತು ಅದು 10 ಗಂಟೆಗೆ ಕೊಟ್ಟವ್ರು. ಅಲ್ಲಿ ಸೆಕ್ಯೂರಿಟಿ ಅವ್ರು ಏನಂದ್ರೆ ಮಂದಿ 10 ಗಂಟೆ ಒಳಗೆ ಸ್ಟೇಜ್ ಒಳಗೆ ಇರ್ಬೇಕಂತ ಅಂದ್ರೆ, ಆಮ್ಯಾಗ ನಮ್ಮ ಕ್ಷೇತ್ರ ನೀವೆಲ್ಲ ಜನ ಅಂದ್ರೆ ನಾ ಇದ್ದಂಗೆ ಅದಿರಿ ನೀವು ಅಂದ್ರೆ ಆರಾಮಾಗಿ ಮಧ್ಯಾಹ್ನ 3 ಗಂಟೆಗೆ ಬರೋದ, 4 ಗಂಟೆಗೆ ಬರೋದ, ಮತ್ತೆ ಹೆಂಗೆ ರಾಜ ಹಂಗೆ ಪ್ರಜಾಗಳು ಇರ್ತಾರೆ. ಅದಕ್ಕೆ ಏನಾಯ್ತಂದ್ರೆ ಇನ್ನು ನಿಮ್ಗೆ 10 ಗಂಟೆಗೆ ಹೇಳಿ ಅಂದ್ರೆ 12 ಗಂಟೆಗೆ ಬಿಡ್ತಿದ್ರಿ. ಮತ್ತು ನರೇಂದ್ರ ಮೋದಿ ಹೆಚ್ಚು ಕಮ್ಮಿ ದಾವಣಗೆರೆಯಾಗ ಭಾಷಣ ಮಾಡ್ತಾ ನೀವು ಬೆಳಗಾವಿದಾಗ ಇರ್ತಿದ್ರಿ. ಅದಕ್ಕೆ ಮತ್ತೆ ಬೇಡ ಬೇಡ ಸುಮ್ಮನೆ, ಯಾಕಂದ್ರೆ ನೀವು ಮತ್ತೆ ಕೆಲಸ ಬಿಟ್ಟು ಆ ಕಡೆ ಬರೋದು ಬೇಡ, ಈ ಉದ್ದೇಶದಿಂದ ನಾವು ಗಾಡಿ ಕ್ಯಾನ್ಸಲ್ ಮಾಡಿದ್ವು. ಸೋಷಿಯಲ್ ಮೀಡಿಯಾದಾಗ ಇದನ್ನ ಇಡೀ ಕ್ಷೇತ್ರ ತುಂಬ ಪ್ರಚಾರ ಮಾಡಿ ಹೇಳ್ಬೇಕಂದ್ರೆ ಕಾಂಗ್ರೆಸ್ ಅವ್ರು ಅಪಪ್ರಚಾರ ಮಾಡ್ತಾರೆ, ನಾವು ಗಟ್ಟಿಯಾಗಿ BJP ಮಾಡ್ತೀವಿ, ನಮ್ಮ ಜನ BJP, ಆ ಒಂದು ಕಾರಣದಿಂದ ನಾವು ಅದು ಗಾಡಿ ಕ್ಯಾನ್ಸಲ್ ಮಾಡಿದ್ವಿ. ಅದಕ್ಕೆ ಇವತ್ತೆಲ್ಲ ಕಾರ್ಯಕ್ರಮ ಮಾಡ್ಬೇಕಂತ ಎಲ್ಲ ಕಡೆ ಅಡ್ಡಾಡ್ತೀವಿ. ಇದು ಒಂದು ವಿಚಾರ. ಇನ್ನೊಂದು ಅತಿ ಭಾಳ ಬೇಡಿಕೆ ಅಂದ್ರೆ ಹೆಚ್ಚು ಕಮ್ಮಿ ತಾವೆಲ್ಲರೂ ಭಾಳ ವರ್ಷದಿಂದ ಅನೇಕ ಕಲ್ಮಡಿ ಆತ್ಮೀಯರವರು ಹೋರಾಟ ಮಾಡ್ರಿ, ದೇವ್ರ ದಯ ದೇವ್ರ ಅನುಗ್ರಹ ನಿಮ್ಮೆಲ್ಲರ ಆಶೀರ್ವಾದದಿಂದ ನಿಮ್ಮ ಕಷ್ಟ ಸುಖದಾಗ ಭಾಗಿಯಾಗಬೇಕು, ಕೆಲಸ ಮಾಡ್ಬೇಕಂತ. ಈಗ ಎಲ್ಲರೂ ಬರ್ತಾರೆ ಇಲೆಕ್ಷನ್ ಅಂಕಲ್, ಕಾಂಗ್ರೆಸ್ ಅವರು ಬರ್ತಾರೋ, ತಮಗೆ ಹೆಂಗ್ ಬೇಕಂಗ್ ಭಾಷಣ ಮಾಡ್ತಾರೋ ಹೋಗ್ತಾರೋ. ಅದಕ್ಕೆ ದಯಮಾಡಿ ಅಂಥವ್ರು ನಂಬಾಕ್ ಹೋಗ್ಬೇಡ್ರಿ. ನಾವ್ ಯಾಕಂದ್ರೆ.
ಅವರು ಎಲ್ಲೇ ಇರಲಿ, ಬೆಳಗಾವಿದಾಗಿರ್ಲಿ, ಹುಬ್ಳಿಯಾಗಿರ್ಲಿ, ದಿಲ್ಲಿ ಒಳಗಿರ್ಲಿ, ನಿಮ್ಮ ಕೆಲಸ ಮಾಡಕ್ಕೆ ನಾವು ಗಟ್ಟಿರ್ತೀವಿ. ಅದಕ್ಕೆ ತಾವೆಲ್ಲರೂ ಅವ್ರಿಗೆ ಆಶೀರ್ವಾದ ಮಾಡಬೇಕು, ಗೆಲ್ಲಿಸ್ಬೇಕು. ಯಾಕಂದ್ರೆ ಹೆಚ್ಚಿನ ಸಂಖ್ಯೆಯಲ್ಲಿ, ಯಾಕಂದ್ರೆ ತಾವೇನು ಅವತ್ತು ಬೂತ್ಗೆ ಹೋಗ್ತೀರಿ ಮತಗಟ್ಟೆಗೆ, ಅಲ್ಲಿ 2ನೇ ನಂಬರ್ ಅವ್ರ ಹೆಸರು ಐತೆ, ಅಂದ್ರೆ ಫೋಟೋ ಇರ್ತೈತಿ, ಕಮಲ ಚಿಹ್ನೆ ಇರ್ತೈತೆ. ಆ ಕಮಲ ಚಿಹ್ನಕ್ಕೆ ತಾವು ಬಟನ್ ಬಡಿಬೇಕು. ಮತ್ತು ಹೆಚ್ಚಿನ ಸಂಖ್ಯೆಯಲ್ಲಿ, ಯಾಕಂದ್ರೆ ಭಾಳ ಕೆಟ್ಟ ಬಿಸಿಲೈತೆ, ಮಂದಿ ಅಂದ್ರೆ ಮತದಾನ ಮಾಡಕ್ಕೆ ಬರೋದಂದ್ರೆ ಭಾಳ ಕಡಿಮೆ ಮಾಡ್ತಾರೆ. ನೀವೆಲ್ಲರೂ ಕಾರ್ಯಕರ್ತರು ಮುಖಂಡರು ಹೆಂಗಾರ ಮಾಡಿ ಮತಗಟ್ಟೆ ಕರ್ಕೊಂಡ್ಬಂದು ಹೆಚ್ಚಿನ ಪ್ರಮಾಣದಲ್ಲಿ ತಾವು ಭಾರತೀಯ ಜನತಾ ಪಾರ್ಟಿಗೆ ಓಟ್ ಹಾಕ್ಬೇಕು, ಗೆಲ್ಲಿಸ್ಬೇಕು ಅಂತೇಳಿ ತಮ್ಮಲ್ಲಿಂದ ಕಳಕಳಿಯಿಂದ ವಿನಂತಿ ಮಾಡ್ಕೋತೀನಿ. ಇನ್ನೂ ಯಾಕಂದ್ರೆ 3, 4 ಒಳಗಂದ್ರೆ ಇನ್ನೂ 5 ತಾರೀಕು ತನಕ ನೀವೆಲ್ಲ ಒಂದೊಂದು ಸಮಾಜವಾದಿ ಕರೆದು ಮೀಟಿಂಗು ಮಾಡೋ ಅದನ್ನು ತಾವೆಲ್ಲ ಬರಕ್ರ. ಅದಕ್ಕೆ ದಯಮಾಡಿ ಇಂಥ ಒಳ್ಳೆ ಕೆಲಸ ಮಾಡಾಕ ತಾವು ಜಗದೀಶ್ ಶೆಟ್ಟರ್ ಅಂದ್ರೆ ಓಟ್ ಹಾಕ್ಬೇಕಂದ್ರೆ ಒಳ್ಳೆ ಕೆಲಸ ಮಾಡಕ ಸುಮ್ಮನೆ ಏನೋ ಭಾಷಣ ಮಾಡಿ ಆಶ್ವಾಸನೆ ಕೊಟ್ಟು ಹೋಗಾಕ ನಾವು ಬಂದಿರ್ತಿಲ್ಲ, ನಿಮ್ಮ ಜೊತೆನೇ ಇರ್ತೀವಿ. ಅದಕ್ಕೆ ದಯಮಾಡಿ ತಾವು ಏನು 7 ತಾರೀಕು ನಡೆಯುವಂಥ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿಯಾದ ಸನ್ಮಾನ್ಯ ಜಗದೀಶ್ ಶೆಟ್ಟರ್ ಅವರಿಗೆ ಆಶೀರ್ವಾದ ಮಾಡಿ ತಾವು ಅವ್ರಿಗೆ ಹೆಚ್ಚಿನ ಪ್ರಮಾಣದಲ್ಲಿ ಗೆಲ್ಲಿಸಿ ಆಶೀರ್ವಾದ ಮಾಡ್ಬೇಕಂತ ಮತ್ತೊಂದು ಸಲ ತಮ್ಮಲ್ಲಿ ಕೈ ಮುಗಿದು ಕಳಕಳಿಯಿಂದ ವಿನಂತಿ ಮಾಡ್ಕೋತೀನಿ.